ಎಲ್ರಿಗೂ ನಮಸ್ಕಾರ. ನಾನು Harshitha Hanumaiah. ಇತ್ತೀಚೆಗಷ್ಟೇ ನಡೆದ ರಂಗ ಪರೀಕ್ಷೆಯಲ್ಲಿ ಒಂದು ವಿಭಿನ್ನ ಯಂಗ್ಸ್ಟರ್ಸ್ ತಂಡನ ಭೇಟಿಯಾದೆ. ಅದುವೇ ನಿಧಿ. ನಿಧಿ -ಕಥೆಗಳ ಕುಡಿಕೆ. ಇದನ್ನು ಬರೆದಿರೋರು ಕೌಶಿಕ್ ರತ್ನ. ಹಾಗೆ ಇದರಲ್ಲಿ ಐದು ಕಥೆಗಳಿವೆ. ಇದಕ್ಕೆ ಚಿತ್ರವಿನ್ಯಾಸ ಕೂಡ ಮಾಡಿದ್ದಾರೆ, ಅದು ನಿರಂಜನ್ ಅವರು. ಇದರಲ್ಲಿ ಏನಪ್ಪ ವಿಶೇಷ ಅಂತ ಕೇಳ್ತಿದ್ದೀರಲ್ಲ, ಖಂಡಿತವಾಗಿಯೂ ವಿಶೇಷ ಇದೆ. ಇವರು ಇಲ್ಲೀಗಲ್ ಸಿನಿಮಾನ ಮಾಡೋಕೆ ಅಂತ ಹೊರಟಿದ್ದವರು. ಆದರೆ ನಿರ್ಮಾಪಕರು ಸಿಗದೆ ಅಲೆದು ಅಲೆದು ಸಾಕಾಗಿ ಈ ಒಂದು ಪುಸ್ತಕನ ಬಿಡುಗಡೆ ಮಾಡಿದ್ದಾರೆ. ನಿಮಗೆ ಗೊತ್ತು, ಒಂದು ಪುಸ್ತಕ ಬಿಡುಗಡೆ ಮಾಡೋದು ಸಾಮಾನ್ಯ ಮಾತೇನೂ ಅಲ್ಲ. Even that also takes longer process, longer time ಅಂತ. ಇನ್ನೊಂದು ವಿಶೇಷ ಅನಿಸಿದ್ದು ನನಗೆ ಇವರ ಅರ್ಪಣೆ. ಇದರಲ್ಲಿ ಬಂದಂಥ ಹಣದಲ್ಲಿ ಸ್ವಲ್ಪ ಗಿಡ ಮರ ಉಳಿಸೋದಕ್ಕಾಗಿ ಮೀಸಲಿಟ್ಟಿರೋದು ತುಂಬಾ ಶ್ಲಾಘನೀಯ ಅನ್ನಿಸ್ತು. ಖಂಡಿತವಾಗಿಯೂ ನೀವು ಈ ನಿಧಿ ಪುಸ್ತಕನ ಕೊಂಡು ಓದಿ, ಇವರ ಪುಟ್ಟ ಕನಸಿಗೆ ನೀವು ಭಾಗಿಯಾಗಿ. ಈ ಲೀಗಲ್ ಸಿನಿಮಾ ನಿಮ್ಮ ಮನೆ ಮನಗಳನ್ನ ಲೀಗಲ್ ಆಗಿ ಮುಟ್ಟುವಂತಾಗಲಿ. And all the very best to Illegal team.